ನಮ್ಮ ಸುತ್ತಲೂ ಇರುವ ಗ್ರಾಮೀಣ ಪ್ರದೇಶಗಳಲ್ಲಿ ಹಲವಾರು ಪ್ರತಿಭೆಗಳು ಇವೆ. ಆದರೆ ಅವರಿಗೆ ಸಮರ್ಪಕವಾದ ತರಬೇತಿಯಾಗಲಿ ಅವಕಾಶಗಳು ಸಿಕ್ಕಿರುವುದಿಲ್ಲ. ಅಂತಹ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡುವ ಜೊತೆಗೆ ಅವಕಾಶಗಳನ್ನು ಕಲ್ಪಿಸುವ ಕೆಲಸವನ್ನ ಮಾಡಬೇಕಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ತಿಳಿಸಿದರು. ದಾಂಡೇಲಿಯ ಸಾಧನಾ ಮೆಲೋಡಿಸ್ ಕರೋಕೆ ತಂಡದವರು ಹಮ್ಮಿಕೊಂಡಿದ್ದ ಸ್ವರ ನೆನಪು ಸಂಗೀತ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಇಂದು ಕರೋಕೆ ಹಾಡುಗಾರರು ಹಾಗೂ ಆರ್ಕೆಸ್ಟ್ರಾ ತಂಡದಲ್ಲಿ ಕೂಡಿದ ಹಲವಾರು ಕಲಾವಿದರು ನಾಡಿನ ಪ್ರಭಾವಿ ಗಾಯಕರಾಗಿ ಸಿನಿಮಾ ಹಾಗೂ ಇತರೆ ಕ್ಷೇತ್ರದಲ್ಲಿ ಮಿನುಗುತ್ತಿದ್ದಾರೆ. ಅವರಂತಹ ಪ್ರತಿಭೆಯುಳ್ಳ ಹಲವು ಕಲಾವಿದರು ದಾಂಡೇಲಿ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಇದ್ದಾರೆ. ಕಲೆ ಸಂಗೀತ ಇದ್ದಲ್ಲಿ ಪ್ರೀತಿ ಇರುತ್ತದೆ, ಸೌಹಾರ್ದತೆ ಇರುತ್ತದೆ, ಸಮತೆ ಇರುತ್ತದೆ ಎಂದರು.
ಕಲೆ ಎಲ್ಲರಲ್ಲೂ ಇರೋದಿಲ್ಲ, ಇದ್ದವರು ಕೂಡ ಅದನ್ನ ಬೆಳಕಿಗೆ ತರೋದಿಲ್ಲ. ಹಲವಾರು ಕಾರಣಗಳಿರ್ತದೆ ಅದಕ್ಕೆ. ಆ ಮನೆಯ ವಾತಾವರಣ ಇರ್ಬೋದು, ಅಥವಾ ಅವರೊಳಗಿರುವ ಕೆಲವೊಂದು ಆತಂಕದ ಪರಿಸ್ಥಿತಿ ಇರ್ಬೋದು, ಬೇರೆ ಬೇರೆ ಕಾರಣಗಳಿರ್ಬೋದು. ಆದ್ರೆ ಕೆಲವರು ಮಾತ್ರ ಯಾವುದೇ ತರಬೇತಿಗಳಿಲ್ದೇನೆ, ಯಾವುದೇ ಬೇರೆಯವರ ಪ್ರೋತ್ಸಾಹ ಅವಕಾಶಗಳಿಲ್ದೇನೆ ಅವರಾಗೇನೆ ಬೆಳೆದು ಬಂದಿರ್ತಾರೆ. ಅಂತವರನ್ನ ನಾನು ದಾಂಡೇಲಿಯಲ್ಲಿ ಕಂಡಿದ್ದೀನಿ. ಅದು ರಾಘು ಇರ್ಬೋದು, ರಘುವೀರ್ ಇರ್ಬೋದು, ಸರ್ ಇರ್ಬೋದು, ನಮ್ಮ ಬಾಗಡೆ ಇರ್ಬೋದು, ಮಾಂತೇಶ್ ಇರ್ಬೋದು, ಚಂದ್ರಶೇಖರ್ ಅವರು ಇರ್ಬೋದು, ತಬಲಾ ಗುರುಗಳಿರ್ಬೋದು, ಹಲವಾರು ಕಲಾವಿದರು ನಮ್ಮ ದಾಂಡೇಲಿಯಲ್ಲಿ ಇದೆ. ಅಂತಹ ಪುಣ್ಯಭೂಮಿ ನಮ್ಮ ನೆಲ ಈ ದಾಂಡೇಲಿ, ದಾಂಡೇಲಪ್ಪನ ನೆಲ ಇದು. ಹಾಗಾಗಿ ಆ ಕಲಾವಿದರನ್ನೆಲ್ಲರನ್ನು ಕೂಡ ಪ್ರೋತ್ಸಾಹಿಸಬೇಕಾಗಿರೋದು ನಮ್ಮಂತವರ ಕರ್ತವ್ಯ. ನಮಗೆ ಆ ರೀತಿಯಾಗಿ ಹಾಡ್ಲಿಕ್ಕೆ ಬರದೇ ಇರೋದ್ರಿಂದ ಬಂದವರನ್ನ ಮುಂದೂಡುವಂತ ಕೆಲಸವನ್ನ ನಾವು ಅತ್ಯಂತ ಪ್ರಾಮಾಣಿಕತೆಯಿಂದ, ಜವಾಬ್ದಾರಿಯಿಂದ ಮಾಡಬೇಕಾಗಿದೆ.
ಈ ಸಂದರ್ಭದಲ್ಲಿ ನ್ಯಾಯವಾದಿ ಎಎಸ್ಐ ಮಹಾವೀರ್ ಕಾಂಬಳೆ, ವಿಶ್ವನಾಥ್ ಜಾಧವ್, ಸಮಾಜ ಸೇವಕರಾದ ಚಂದ್ರು ಮಾಳಿ, ಫೈರೋಜ್ ಪಿರ್ಜಾದೆ, ಸಿದ್ದಯ್ಯ ತೆಂಗಿನಮಠ, ಮೋಹನ್ ಸನ್ನದಿ, ಸಾಧನಾ ಮೆಲೋಡಿಸ್ನ ಜಗದೀಶ್ ಎಸ್, ಕರವೇ ಅಧ್ಯಕ್ಷ ಸಾದಿಕ್ ಮುಲ್ಲಾ ಮುಂತಾದವರು ಇದ್ದರು. ನಂತರ ನಡೆದ ಸ್ವರ ನೆನಪು ಕರೋಕೆ ಸಂಗೀತ ಕಾರ್ಯಕ್ರಮದಲ್ಲಿ ತಂಡದ ಕಲಾವಿದರಾದ ಮಾಂತೇಶ್ ಅಂದಾಕಾರ್, ಗಿರೀಶ್ ಸೂರ್ಯವಂಶಿ, ರಘುವೀರ್ ಗೌಡ, ಅಮಿತ್ ಬಾಗಡೆ, ಶ್ವೇತಾ ನಾಯ್ಕ್, ಜಗದೀಶ್ ಸಿದ್ದಪ್ಪನವರ್, ಕಿರಣ್ ಮುಂತಾದವರು ಗಾಯನ ಹಾಡಿ ಪ್ರೇಕ್ಷಕರನ್ನ ರಂಜಿಸಿದ್ರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.